ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ಒಂದು ಜನವರಿ ತಿಂಗಳಲ್ಲಿ ಮುಂದೆ ಬರುವಂತಹ amavasye ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ mouni amavasye. ಈ mouni amavasye ಯಾವಾಗಿದೆ ಮತ್ತು ಇದರ ಒಂದು ಆಧ್ಯಾತ್ಮಿಕ ಮಹತ್ವವನ್ನು ಈ ವಿಡಿಯೋದೊಳಗೆ ನೋಡೋಣ. ಈ mouni amavasye ಈ ಒಂದು ಮಾಘ ಮಾಸದಲ್ಲಿ ಬರುತ್ತೆ ನೋಡ್ರಿ. ಇದು ಅತ್ಯಂತ ಒಂದು ಶ್ರೇಷ್ಠ ಅಂತಲೇ ಹೇಳ್ತಾರೆ, ಮಹತ್ವದ ದಿನ ಅಂತ ಕೂಡ ಹೇಳ್ತಾರೆ. ಈ ದಿನ ನೋಡ್ರಿ, ಮೌನ ಮತ್ತು ಉಪವಾಸ, ಗಂಗಾ ನದಿಯಲ್ಲಿ ಧಾರ್ಮಿಕ ಸ್ನಾನವನ್ನು ಈ ಒಂದು amavasye ಒತ್ತಿ ಹೇಳುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಬರುತ್ತಲ್ಲ, ಹಾಗಾಗಿ ಇದಕ್ಕೆ ಒಂದು ಒಳ್ಳೆಯ ಒಂದು ಇದಿದೆ ನೋಡ್ರಿ, ಧಾರ್ಮಿಕತೆ ಇದೆ. ಮತ್ತು ಈ ದಿನ ನೋಡ್ರಿ, ಭಕ್ತರು ಏನಂತಂದ್ರೆ ಮೌನದ ಪ್ರತಿಜ್ಞೆಗಳನ್ನು ತಗೊತಾರೆ, ಅಂದ್ರೆ ಮೌನವನ್ನು ಆಚರಣೆ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಉಪವಾಸ ಕೂಡ ಮಾಡ್ತಾರೆ. ಮನಸ್ಸು ಮತ್ತು ಆತ್ಮದ ಶುದ್ಧೀಕರಣಕ್ಕಾಗಿ ಧ್ಯಾನ ಕೂಡ ಮಾಡ್ತಾರೆ. ಹೆಚ್ಚಾಗಿ ಧ್ಯಾನವನ್ನು ಮಾಡ್ತಾರೆ ನೋಡ್ರಿ ಈ ಟೈಮಲ್ಲಿ. ಈ ಒಂದು amavasye ಏನಪ್ಪ ಅಂದ್ರೆ ಗಂಗಾ ನದಿಯಲ್ಲಿ ಮೌನ, ಉಪವಾಸ ಮತ್ತು ಧಾರ್ಮಿಕ ಒಂದು ಸ್ನಾನವನ್ನು ಒತ್ತಿ ಹೇಳುತ್ತೆ ಮತ್ತು ಆಕರ್ಷಿಸುತ್ತೆ ಅಂತಲೇ ಹೇಳ್ಬೋದು. ಲಕ್ಷಾಂತರ ಭಕ್ತರು ಏನಂದ್ರೆ ಅಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಬರ್ತಾರೆ ಮತ್ತು ದೈವಿಕ ಆಶೀರ್ವಾದವನ್ನು ಕೂಡ ಪಡೀತಾರೆ ಅಂತ ಹೇಳ್ಬೋದು. ಈ ಒಂದು amavasye ದಿನಾಂಕ ಮತ್ತು ಈ ಒಂದು ಆಧ್ಯಾತ್ಮಿಕ ಮಹತ್ವವನ್ನು ಹೇಳೋದಾದ್ರೆ, ಇದು ಮೌನಿ ಅಂತಂದರೆ ನೋಡ್ರಿ, ಈ ದಿನ ಏನಂದರೆ ಭಕ್ತರು ಏನು ಮಾಡ್ತಾರೆ, ಮೌನವಾಗಿದ್ದು ಅವರ ಒಂದು ಧ್ಯಾನದಲ್ಲಿ ತೊಡಗ್ತಾರೆ. ಮತ್ತು ಗ್ರಂಥಗಳ ಪ್ರಕಾರ ಅಂದರೆ ಈ ಗಂಗಾ ನದಿ ನೀರು ನೋಡ್ರಿ, ಈ ಒಂದು amavasye ದಿವಸ ಮಕರಂದವಾಗಿ ರೂಪುಗೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಧಾರ್ಮಿಕ ಸ್ನಾನಕ್ಕೆ ಏನಂದ್ರೆ ಅತ್ಯಂತ ಮಂಗಳಕರ ಒಂದು ಸಂದರ್ಭ ಅಂತಲೇ ಹೇಳ್ಬೋದು. ಈ ಒಂದು ಉತ್ತರ ಭಾರತದೊಳಗೆ ನೋಡ್ರಿ, ಈ ಮಾಘ ಮಾಸದೊಳಗೆ ಬರುವಂಥ mouni amavasye ಏನಂತಂದ್ರೆ ಮಾಘ ಮಹಿನಾದ ಆಧ್ಯಾತ್ಮಿಕ ಒಂದು ಪರಾಕಾಷ್ಠೆಯನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಭಕ್ತರು ಏನಂತಂದರೆ ಈ ಪೌರ್ಣಿಮೆಯಿಂದ ಮಾಘ ಪೂರ್ಣಿಮೆವರೆಗೂ ಈ ಒಂದು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡ್ತಾರೆ. ಮತ್ತು ಈ ದಿನ ಅತ್ಯಂತ ಪೂಜನೀಯ ಅಂತ ಕೂಡ ಇರುತ್ತೆ ನೋಡ್ರಿ. ಈ ಒಂದು mouni amavasye ದಿವಸ ಪವಿತ್ರ ಗಂಗೆ ನೀರು ಏನಂತಂದ್ರೆ ಅಮೃತವಾಗಿ ಬದಲಾವಣೆ ಆಗುತ್ತೆ ಅಂತ ನಂಬಿಕೆ ಇದೆ ಹಿಂದಿಂದನೂ. ಹಾಗಾಗಿ ಒಂದು ಸ್ನಾನಕ್ಕೆ ಏನಪ್ಪ ಅಂದ್ರೆ ಒಂದು ವಿಶೇಷ ಆದ್ಯತೆಯನ್ನು ಕೊಡ್ತಾರೆ. ಇದು ಒಂದು ಪವಿತ್ರ ಸ್ನಾನಕ್ಕೆ ಏನಂದ್ರೆ ಅನುಕೂಲಕರ ದಿನ ಅಂತಲೇ ಹೇಳ್ಬೋದು. ಈ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವಂಥ ಈ ಕುಂಭಮೇಳ ಟೈಮಲ್ಲಿ ಈ ಒಂದು amavasye ಬರೋದ್ರಿಂದ ಇದು ಏನಂದ್ರೆ ಅತ್ಯಂತ ಒಂದು ಮಹತ್ವದ ಸ್ನಾನ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಧಾರ್ಮಿಕ ಸ್ನಾನಕ್ಕಾಗಿ ಏನಂತಂದ್ರೆ ಲಕ್ಷಾಂತರ ಜನರು ಏನಂದ್ರೆ ಪ್ರಯಾಗ್ರಾಜ್ಗೆ ಹೋಗ್ತಾರೆ ಮತ್ತು ಸ್ನಾನವನ್ನು ಮಾಡ್ತಾರೆ. ಮತ್ತು ಏನು ಅಲ್ಲಿ ಒಂದು ಇದನ್ನ ಮಾಡ್ತಾರೆ ನೋಡ್ರಿ, ಪೂಜೆ ಎಲ್ಲ ಮಾಡಿ ಬರ್ತಾರೆ. ಅಮೃತಯೋಗ ಮತ್ತು ಕುಂಭ ಪರ್ವ ಅಂತಂದು ಕರೀತಾರೆ ಇದನ್ನು. ಮತ್ತು ಇದು ಏನಂದ್ರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ದೈವಿಕ ಸಂಪರ್ಕದ ಒಂದು ಸಮಯ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು mouni amavasye ಆಚರಣೆ ಏನಪ್ಪ ಅಂತಂದ್ರೆ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡೋದು ಮತ್ತು ಮೌನವನ್ನು ಆಚರಣೆ ಮಾಡೋದು, ಅದ್ರ ಜೊತೆಗೆ ಉಪವಾಸ ಮತ್ತು ದಾನ, ಧ್ಯಾನ ಮತ್ತು ಆರಾಧನೆ, ಇದಿಷ್ಟು ಕೂಡ ಇದರದೊಂದು ಆಚರಣೆ ಅಂತಲೇ ಹೇಳ್ಬೋದು. ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡೋದು ಈ ಒಂದು ಅಮಾವಾಸ್ಯೆಯ ಆಚರಣೆ ಒಳಗೊಂದು ಪ್ರಮುಖ ಭಾಗ ಅಂತಲೇ ಹೇಳ್ಬೋದು. ಮತ್ತು ಪಾಪಗಳನ್ನು ತೊಳೆದು ಆಧ್ಯಾತ್ಮಿಕ ನಾವು ಅನುಗ್ರಹವನ್ನು ನೀಡುತ್ತೆ ಅಂತ ಕೂಡ ನಂಬಲಾಗುತ್ತೆ. ಪ್ರಯಾಗರಾಜ್ ಮತ್ತು ಹರಿದ್ವಾರದಲ್ಲಿ ಏನಂದ್ರೆ ಈ ಒಂದು ಆಚರಣೆ ಹೆಚ್ಚಾಗಿ ಜನಪ್ರಿಯವಾಗಿರುವಂಥ ಒಂದು ಯಾತ್ರಾ ಸ್ಥಳಗಳು ಅಂತಲೇ ಹೇಳ್ಬೋದು. ಮತ್ತು ಇಡೀ ದಿನ ಮೌನವನ್ನು ಆಚರಣೆ ಮಾಡುವಂಥದ್ದು ಅವರ ಒಂದು ಆತ್ಮಾವಲೋಕನಕ್ಕಾಗಿ ಈ ರೀತಿ ಆಚರಣೆಯನ್ನು ಮಾಡ್ತಾರೆ. ಮತ್ತು ಉಪವಾಸ ದಾನ ಏನಂದ್ರೆ ಅವರು ಉಪವಾಸ ಇದ್ದು ಅಂದರೆ ಎಲ್ಲದರಿಂದನೂ ದೂರ ಇರ್ತಾರೆ, ಊಟ ಏನೂ ತಿನ್ನೋದಿಲ್ಲ, ಮತ್ತು ಉಪವಾಸವನ್ನು ಮಾಡ್ತಾರೆ. ಬಟ್ಟೆ ಆಹಾರವನ್ನು ಕೂಡ ದಾನವಾಗಿ ಮಾಡ್ತಾರೆ. ಇದರಿಂದ ಏನಂದರೆ ಅವರಿಗೆ ಆಶೀರ್ವಾದ ಸಿಗುತ್ತೆ ಅನ್ನೋ ಮತ್ತು ಸಮೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ಧ್ಯಾನವನ್ನು ಕೂಡ ಮಾಡೋದು, ಮಂತ್ರಗಳನ್ನು ಪಠನೆ ಮಾಡೋದು, ಧ್ಯಾನ ಮಾಡೋದು, ದೇವತೆಗಳನ್ನು ಆಕರ್ಷಿಸೋಕ್ಕೋಸ್ಕರ ಅಂತಲೇ ಹೇಳ್ಬೋದು. ಮತ್ತು ಆಶೀರ್ವಾದಕ್ಕೋಸ್ಕರ ಅದು ವಿಶೇಷವಾಗಿ ಏನಂದರೆ ವಿಷ್ಣು ಮತ್ತು ಸೂರ್ಯ ದೇವರನ್ನು ಪೂಜೆ ಮಾಡ್ತಾರೆ. ಈ ಒಂದು ಆಚರಣೆ ಒಂದು ಪ್ರಮುಖ ಅಂಶ ಇದು ಕೂಡ. ಇದು ಬರೀ ಆಚರಣೆ ಅಂತಲೇ ಹೇಳೋಕ್ಕಾಗಲ್ಲ, ಇದು ಒಂದು ಆಧ್ಯಾತ್ಮಿಕ ಅಂತಲೇ ಹೇಳ್ಬೋದು. ಇದು ಏನಂದರೆ ಒಂದು ದೈವಿಕ ಮತ್ತು ಮಾನವನ ಪ್ರಜ್ಞೆ ನಡುವಿನ ಒಂದು ಸಂಪರ್ಕ ಅಂತಲೇ ಹೇಳ್ಬೋದು ನೋಡಿರಿ. ಸಂಪರ್ಕಕ್ಕೆ ಸಾಧ್ಯವಾಗೋ ಥರ ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಒಂದು ಅಮಾವಾಸ್ಯೆ ನೋಡಿರಿ ಶಾಂತಿ ಮತ್ತು ಸಮತೋಲನ, ಆಧ್ಯಾತ್ಮಿಕ ಸ್ಪಷ್ಟತೆಯನ್ನು ಹೇಳುವಂಥದ್ದು ಅಂತ ಹೇಳ್ಬೋದು. ಮತ್ತು ಇದು ಯಾವಾಗಿದೆ ಅಂತ ನೋಡೋದಾದ್ರೆ ಇದೇ ಜನವರಿಯಲ್ಲಿ, ಜನವರಿ 29 ಬುಧವಾರ ಇರೋದು. ಅಮಾವಾಸ್ಯೆ ತಿಥಿ ಆರಂಭ ಆಗೋದು ನೋಡಿರಿ 28ನೇ ತಾರೀಕು ಸಾಯಂಕಾಲ 7:35 ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆ ತಿಥಿ ಜನವರಿ 29 ಸಾಯಂಕಾಲ 6:05 ಕೊನೆಗೊಳ್ಳುತ್ತೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಜನವರಿ 29. ಈ ದಿವಸ ನೀವು ಈ ಒಂದು ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ಬೋದು. ಇದಿಷ್ಟು ನೋಡಿರಿ ಫ್ರೆಂಡ್ಸ್, mouni amavasye ಒಂದು ಆಧ್ಯಾತ್ಮಿಕ ಮಾಹಿತಿ ಹಿನ್ನೆಲೆ ಅಂತಲೇ ಹೇಳ್ಬೋದು. ಆದಷ್ಟು ಪ್ರಯತ್ನ ಮಾಡಿರಿ, ಹತ್ತಿರ ಇರುವಂಥ ಕೆಲವು ಕಡೆ ಹೋಗಿ ಮಾಡ್ಕೋಬೋದು ನೀವು ಕೂಡ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.